Welcome to Plantation Info. ಇವತ್ತು ನಾನು ಅಡಿಕೆ ಗಿಡಕ್ಕೆ ಬರುವ ಎಲೆ ಚುಕ್ಕಿ ರೋಗದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದನ್ನು ಇಂಗ್ಲೀಷಲ್ಲಿ ಲೀಫ್ ಯೆಲ್ಲೋ ಡಿಸೀಸಸ್ ಅಂತ ಕೂಡ ಹೇಳ್ತೀವಿ. ಇದು ಎಲೆಗಳಲ್ಲಿ ಮೊದಲು ಹಳದಿ ಬಣ್ಣದ ಸಣ್ಣ ಸಣ್ಣ ಚುಕ್ಕೆಗಳಾಗಿ ಅದು ನಿಧಾನಕ್ಕೆ ಕಂದು ಬಣ್ಣಕ್ಕೆ ತಿರುಗಿ ಎಲೆ ಸುಟ್ಟು ಹೋದ ರೀತಿ ಕಾಣುತ್ತದೆ. ಹಾಗೆಯೇ ಇದನ್ನು ಹಾಗೆ ಬಿಟ್ಟರೆ ಎಲ್ಲ ಕಡೆಯೂ ತುಂಬ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ಸಣ್ಣ ಸಣ್ಣ ಚುಕ್ಕೆಗಳಾಗಿ ಮೊದಲು ಕಾಣಿಸಿ ಅನಂತರ ಎಲೆಗಳ ತುಂಬ ಎಲ್ಲ ಕಡೆಯೂ ಹರಡುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ನಿಧಾನಕ್ಕೆ ಹರಡಿ ಕಂದು ಬಣ್ಣಕ್ಕೆ ತಿರುಗಿ ಅನಂತರ ಎಲೆಗಳು ಸುಟ್ಟು ಹೋದ ರೀತಿ ಕಾಣುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ಎಲೆಗಳು ಸುಟ್ಟು ಹೋದ ರೀತಿ ಕಾಣಿಸುತ್ತದೆ. ಈ ರೀತಿ ಎಲೆಗಳ ತುಂಬೆಲ್ಲ ಹರಡಿದ ಮೇಲೆ ಸೋಗೆಗಳು ಉದುರಿ ಹೋಗುತ್ತದೆ. ಇದರಿಂದ ಗಿಡಗಳು ಸತ್ತು ಹೋಗುತ್ತದೆ. ಹಾಗಾಗಿ ಇದನ್ನು ಸೂಕ್ತ ಸಮಯದಲ್ಲಿ ನಿಯಂತ್ರಣದಲ್ಲಿ ಇಟ್ಟರೆ ತುಂಬ ಉತ್ತಮ. ಇದರ ನಿಯಂತ್ರಣಕ್ಕೆ ನೀವು ಇದಕ್ಕೆ ಪ್ರೊಪಿಕೋನಜೋಲ್ 25 EC 1 ಲೀಟರ್ಗೆ 1 ml ಅಂತೆ ಹಾಗೂ ಇದರ ಜೊತೆಗೆ ಯಾವುದಾದರೂ ಸ್ಪ್ರೆಡ್ಡರ್ ಅನ್ನು ಆ್ಯಡ್ ಮಾಡಿ ಸ್ಪ್ರೇ ಮಾಡಬೇಕು. ಇದರಿಂದ ನೀವು ಈ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಹಾಗೂ ಇದು ಬರದಂತೆ ಮುಂಜಾಗ್ರತಾ ಕ್ರಮವಾಗಿ ನೀವು ಸ್ಪ್ರಿಂಟನ್ನು ಸ್ಪ್ರೇ ಮಾಡಿ ನಿಮ್ಮ ಗಿಡಗಳನ್ನು ರಕ್ಷಿಸಬಹುದು. ಸ್ಪ್ರಿಂಟ್ ಕಂಟೆಂಟ್ ಬಂದು ಮ್ಯಾಂಕೋಜೆಬ್ ಹಾಗೂ ಕಾರ್ಬೆಂಡೈಸಮ್ ಆಗಿರುತ್ತದೆ. ಮ್ಯಾಂಕೋಜೆಬ್ ಬಂದು 50% ಇರುತ್ತದೆ, ಕಾರ್ಬೆಂಡೈಸಮ್ ಬಂದು 25% ಇರುತ್ತದೆ. ಇದನ್ನು ನೀವು ಸ್ಪ್ರೇ ಮಾಡಿ ಈ ಕಾಯಿಲೆ ಬರದಂತೆ ತಡೆಯಬಹುದು. ಈ ರೀತಿ ನಿಮ್ಮ ಅಡಿಕೆ ಗಿಡಗಳನ್ನು ಚೆನ್ನಾಗಿ ನಿರ್ವಹಿಸಿದರೆ ಉತ್ತಮವಾಗಿ ಬೆಳೆದು ಉತ್ತಮ ಇಳುವರಿ ಕೊಡುವುದರಲ್ಲಿ ಯಾವುದೇ ಸಂದೇಹ ಇರುವುದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.